ಪವಿತ್ರ ಹಜ್ ಯಾತ್ರೆ ಮುಗಿಸಿ ಮರಳಿದ ಸ್ಪೀಕರ್ ಹಾಜಿ ಯು.ಟಿ ಖಾದರ್ ಮತ್ತು ಕರ್ನಾಟಕ ಅಲೈಡ್ ಮತ್ತು ಹೆಲ್ತ್ ಕೇರ್ ಕೌನ್ಸಿಲ್ ಅಧ್ಯಕ್ಷರಾದ ಹಾಜಿ ಯು.ಟಿ ಇಫ್ತಿಕರ್ ಅಲಿ ಅವರು ಮಂಗಳವಾರ ಸಂಜೆ ಉಳ್ಳಾಲ ದರ್ಗಕ್ಕೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಈ ವೇಳೆ ಉಳ್ಳಾಲ ತಾಲೂಕಿನ ವಿವಿಧ ಇಲಾಖಾಧಿಕಾರಿಗಳು, ಮಂಗಳೂರು ವಿಧಾನಸಭಾ ಕ್ಷೇತ್ರದ ನಾಗರಿಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಯು.ಟಿ ಖಾದರ್ ಮತ್ತು ಅವರ ಸಹೋದರ ಇಫ್ತಿಕರ್ ಅಲಿ ಅವರನ್ನ ಸ್ವಾಗತಿಸಿ ಬರಮಾಡಿಕೊಂಡರು.
اللهم بحقهم وبكراماتهم وبمبارك. الله أكبر، الله أكبر، الله أكبر، ولله الحمد.
ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಮಾತನಾಡಿದ ಯು.ಟಿ ಖಾದರ್ ಅವರು, ಜೀವನದಲ್ಲಿ ಯಾವುದು ನಾವು ನಿರೀಕ್ಷಿಸಿದ ರೀತಿಯಲ್ಲಿ ನಡೆಯೋಲ್ಲ. ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ, ಆಶೀರ್ವಾದದಿಂದ ಪವಿತ್ರ ಹಜ್ ಯಾತ್ರೆಯನ್ನ ಕೈಗೊಳ್ಳುವಂತಾಯಿತು. ಖಲೀಲ್ ತಂಗಲ್ ಅವರ ಮಾರ್ಗದರ್ಶನದಲ್ಲಿ ಯಾತ್ರೆಯು ಸುಸೂತ್ರವಾಗಿ ನಡೆಯಿತು. ಉಳ್ಳಾಲ ದರ್ಗಾದಲ್ಲಿ ನನ್ನ ಹೆತ್ತವರ ಸಮಾಧಿಯೂ ಇದ್ದು, ಇದು ನನ್ನ ಅಚ್ಚುಮೆಚ್ಚಿನ ಧಾರ್ಮಿಕ ಕೇಂದ್ರವಾಗಿದೆ. ಹಾಗಾಗಿ ಹಜ್ನಿಂದ ಮರಳಿ ಮನೆಗೆ ತೆರಳುವ ಮುನ್ನ ಇಲ್ಲಿಗೆ ಬಂದು ಪ್ರಾರ್ಥಿಸಿದ್ದೇನೆ. ನಾನು ಮದುವೆಯಾದ ದಿನದಂದು ಮನೆಗೆ ತೆರಳುವ ಮೊದಲು ನೇರವಾಗಿ ಇಲ್ಲಿಗೆ ಬಂದು ಪ್ರಾರ್ಥಿಸಿದ್ದೇನೆಂದು ಗತಿಸಿದ ದಿನಗಳನ್ನ ನೆನಪಿಸಿಕೊಂಡ್ರು.
ಯಾವುದು ಕೂಡ ನಾವು ನಿರೀಕ್ಷಿತ ರೀತಿಯಲ್ಲಿ ಆಗುದಿಲ್ಲ. ಆದ ಕಾರಣ ಬಹುಶಃ ಒಂದೂವರೆ ಎರಡು ತಿಂಗಳ ಹಿಂದೆ ನಾವು ಕೂಡ ಈ ಒಂದು ಪವಿತ್ರವಾದ ಹಜ್ಜಿಗೆ ಹೋಗ್ತೇನೆ ಎಂಬ ಸ್ಪಷ್ಟವಾದ ಒಂದು ಆಲೋಚನೆ, ತೀರ್ಮಾನ ಒಂದು ವರ್ಷ ಮುಂಚೆ ಕೂಡ ನಾವು ನಾನು ಪ್ಲಾನ್ ಮಾಡಲಿಲ್ಲ. ನಾನು ಯಾವಾಗ ಹೇಳಿದ್ದೇನೆ, ಅಲ್ಲಾಹು ತಾಲ ಯಾರನ್ನು ಯಾವ ಸಂದರ್ಭದಲ್ಲಿ ಮುಟ್ಟಿಸಬೇಕು ಅಲ್ಲಿಗೆ ಆಟೋಮೆಟಿಕ್ ಆಗಿ ಆ ಸರ್ವಶಕ್ತ ದೇವರನ್ನು ಮುಟ್ಟಿಸ್ತಾರಂತೇಳಿ. ಅದೇ ರೀತಿ ಎರಡು ತಿಂಗಳು ಜಸ್ಟ್ ಕೂತ್ಕೊಂಡು ಈ ರೀತಿ ಮನೆಯಲ್ಲಿ ಮಾತಾಡುವಾಗ ಹೋಗುವ ಹೋಗುವಂತೇಳಿ ಅಲ್ಲಿಂದ ಪ್ರಾರಂಭ ಆಗಿ ನಿಮ್ಮೆಲ್ಲರ ಬಹುಶಃ ನಿಮ್ಮೆಲ್ಲರ ಆ ಒಂದು ದುವಾ ಮೂಲಕ ಇವತ್ತು ಅತ್ಯಂತ ನೆಮ್ಮದಿಯಿಂದ, ಅತ್ಯಂತ ಪಾವಿತ್ರತೆಯಿಂದ, ಅತ್ಯಂತ ಸಂತೋಷದಿಂದ ನಾನು ಅಲ್ಲಿ ನನ್ನ ಪವಿತ್ರ ಹಜ್ ಆ ಕರ್ಮವನ್ನು ಮುಗಿಸಿಕೊಂಡು ಬಹುಶಃ ಇವತ್ತು ಅಲ್ಲಾಹ್ ಅನುಗ್ರಹದಿಂದ ಮತ್ತೆ ನಿಮ್ಮ ಬಳಿ ನಾನು ಇವತ್ತು ದುವಾ ಬೇಡಲಿಕ್ಕೆ ಬಂದಿದ್ದೇನೆ. ಅದನ್ನು ಹೋದವರೆಲ್ಲ ಹಜ್ ಕೂಡ ಇವತ್ತು ಸ್ವೀಕರಿಸಿದಂತ ಎಲ್ಲ ನೂರಕ್ಕೂ ಹೇಳಲಿಕ್ಕೆ ಆಗುದಿಲ್ಲ. ಇದನ್ನು ಸ್ವೀಕರಿಸಿ ಅಂತ ಹೇಳಿ ನಿಮ್ಮೆಲ್ಲರ ದುವಾ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾವು ಇವತ್ತು ಖಲೀಲ್ ತಂಗಲ್ ಅವರ ಜೊತೆಯಲ್ಲಿ ಮಾರ್ಗದರ್ಶನದಲ್ಲಿ ಇವತ್ತು ಹೋಗುವಂತ ಅವಕಾಶ ಆಯಿತು. ನಾನು ಇವತ್ತು ನೆನಪಿಸಬೇಕಾಗ್ತದೆ, ತಾಜುಲ್ ಉಲೇಮಾ ಅವರ ಹತ್ರ ನಾನು ಫಸ್ಟ್ ಬಂದು ನನ್ನ ಮಗಳ ಬಗ್ಗೆ ನಾನು ಚರ್ಚೆ ಮಾಡಿದಾಗ ಬಹುಶಃ ಖಲೀಲ್ ತಂಗಲ ಬಗ್ಗೆ, ಮಾದಿನ ಬಗ್ಗೆ ವಿಶೇಷವಾಗಿ ನನ್ಗೆ ಆ ಒಂದು ಮಾರ್ಗದರ್ಶನ ಅವತ್ತು ಹೇಳಲಿಕ್ಕೆ ಅವಸರ ಹೆಸರಾಗಿ ಸರಿಯಾದಂಥ ಕಾಲೇಜು ಅವಸ್ಥೆ ಸ್ಕೂಲ್ ಅವತ್ತು ಇರಲಿಲ್ಲ. ತದನಂತರ ನಾನು ಬೆಳಿಗ್ಗೆ ಪೂರ ತಂಗಳ ಹತ್ರ ಹೋಗಿ ಬೆಳಿಗ್ಗೆ ನಮಾಜ್ ತಕ್ಷಣ ನನಗೆ ನೆನಪಾಗ್ತದೆ, ಆ ರೂಮಿನಲ್ಲಿ ಆ ಸಣ್ಣ ಬೆಡ್ನ ಮೇಲೆ ಕೂತ್ಕೊಂಡು ಮಾಡಿದಾಗ ಅವ್ರು ಕೂಡ ಮಗ ಅವತ್ತು ದುವಾ ಮಾಡಿ ಬಹುಶಃ ಅಲ್ಲಿಂದ ನಾವು ಮಹಾದೀವಿಗೆ ಆ ಸಂಸ್ಥೆಗೆ ಹೋಗಿ ಖಲೀಲ್ ತಂಗಳ ನೇತೃತ್ವದಲ್ಲಿ ಅಲ್ಲಿ ಸೇರಿದ್ದು. ಆ ಒಂದು ಆ, ಒಂದು ವಿಶೇಷದ ಆ ಒಂದು ಪ್ರೀತಿ ಮತ್ತು ಅವರ ಮೇಲೆ ವಿಶೇಷ ಒಂದು ಆ ಒಂದು ಇರುವಂತಹ ಒಂದು ಗೌರವ ಅದ್ರ ಮುಖಾಂತರ ಬಹುಶಃ ತಾವು ನಮ್ಮ ಜೊತೆಯಲ್ಲಿ ಇದ್ರು. ಇದ್ದ ಕಾರಣ ನಮಗೆ ಇನ್ನಷ್ಟು ಆ ಪ್ರಾರ್ಥನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತ ಎಲ್ಲ ಅವಕಾಶ ನಮಗೆ ಸಿಕ್ಕಿ ಅತ್ಯಂತ ಸಂತೋಷದಿಂದ ಇವತ್ತು ನಾನಿದ್ದೇನೆ. ಅದಕ್ಕಾಗಿ ನಿಮ್ಮೆಲ್ಲ ಅಲ್ಲಿ ಹೋಗಿ ಮುಟ್ಟಿ ಮತ್ತೆ ಇಲ್ಲಿ ಬರಲಿಕ್ಕೆ ನಿಮ್ಮೆಲ್ಲರ ದುವಾ ಅದು ನನಗೆ ಪ್ರಮುಖವಾದ ಕಾರಣ. ನಾನು ಹೋಗುವಾಗಲೂ ಕೂಡ ಇಡೀ ಉಳ್ಳಾಲ ಸೈಯದ್ ಎಲ್ಲ ಕಡೆ ಬೇರೆ ಬೇರೆ ಭೇಟಿ ಕೊಟ್ಟರು. ಕಡೆಯದಾಗಿ ಸೈಯದ್ ಮರ ಒಂದು ದಿವಸ ರಾತ್ರಿ ಹನ್ನೆರಡುವರೆ ಗಂಟೆ ಒಂದು ಗಂಟೆ ಬಂದು ಸೈಯದ್ ಮರ ದರ್ಗದಲ್ಲಿ ಮತ್ತು ತಂದೆ ಆತ ಜಿಯಾರತ್ ಮಾಡಿಕೊಂಡು ಬಹುಶಃ ಹೊರಟದ್ದು. ಸೊ ಅಲ್ಲಿಂದ ಮನೆಗೆ ಹೋಗುವ ಮುಂಚೆ ಇಲ್ಲಿಗೆ ನೇರವಾಗಿ ಇಲ್ಲಿಗೆ ಬಂದು ಇಲ್ಲಿ ದರ್ಗದ ನಿಮ್ಮೆಲ್ಲರ ಮತ್ತು ಎಲ್ಲ ಜಿಯಾರತ್ ಮಾಡಿಕೊಂಡು ನಿಮ್ಮಲ್ಲಿ ದುವಾ ಪಡ್ಕೊಳ್ಳುವ ಅವಕಾಶ ನನಗೆ ಸಿಕ್ಕಿದೆ. ಅದು ನನಗೆ ಮತ್ತು ಈ ಮಣ್ಣಿಗೆ ಅಲ್ಲಾಹ್ ತಾಲ ಕಲ್ಪಿಸಿದ ವಿಷಯ ಸಂದರ್ಭ. ನಾನು ನನ್ನ ಮದುವೆ ಆದ ಸಂದರ್ಭ ಕೂಡ ಹಾಲಲ್ಲಿ ಮದುವೆಯಾಗಿ ನಿಕಾಗಿ ನಾನು ಮನೆಗೆ ಹೋಗಿಲ್ಲ, ನೇರವಾಗಿ ಇಲ್ಲಿಗೆ ಬಂದೆ. ಸಂಜೆ ಹೊತ್ತು ಅಸರ್ ನಮಾಜ್ ಟೈಮ್ ಇಲ್ಲಿಗೆ ಮುಟ್ಟಿ ತಾಜುಲ್ ದುವಾ, ಅಸರ್ ನಮಾಜ್ ತಾಜುಲ್ ದುವಾ ಇತ್ತು, ಅದ್ರಲ್ಲಿ ದುವಾದಲ್ಲಿ ಪಾಲ್ಗೊಂಡು ಇವತ್ತು ಇಲ್ಲಿಂದ ಹೊರಟಂತ ಒಂದು ಆ, ಮನೆಗೆ ಹೋದಂತ ಒಂದು ವಿಚಾರ. ಆದ ಕಾರಣ ಆ ಒಂದು ರೀತಿ ನೆನಪಿಟ್ಟುಕೊಂಡು ಬಹುಶಃ ಇಲ್ಲಿಗೆ ಬಂದು ನಿಮ್ಮ ಜೊತೆ ಸತತ ಸಂತೋಷನಾಗಿದ್ದೇನೆ.
ಉಳ್ಳಾಲ ದರ್ಗಾ ಅಧ್ಯಕ್ಷರಾದ ಅನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ರೈಟ್ವೇ, ಕನಚೂರು ಸಮೂಹ ಸಂಸ್ಥೆಯ ಚೇರ್ಮನ್ ಕನಚೂರು ಮೋನು, ಉಳ್ಳಾಲ ತಹಶೀಲ್ದಾರ್ ಪುಟ್ಟರಾಜು, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಕಾಂಗ್ರೆಸ್ ಮುಖಂಡರಾದ ಎನ್ಎಸ್ ಕರೀಂ, ಮೊಹಮ್ಮದ್ ಮುಸ್ತಾಫಾ ಹರೇಕಳ, ಜಕಾರಿಯಾ ಮಲಾರ್, ಪುರುಷೋತ್ತಮ ಶೆಟ್ಟಿ ಪಿಲಾರು, ಜಬ್ಬಾರ್ ಬೋಳಿಯಾರ್, ಉಸ್ಮಾನ್ ಕಲ್ಲಾಪು, ಸಿರಾಜ್ ಕಿನ್ಯಾ, ನಜರ್ ಶಾ ಪಟ್ಟೋರಿ, ಮನ್ಸೂರ್ ಮಂಚಿಲಾ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ. ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.